ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೊ ತಮ್ನೇಲಲ್ಲಿ ನೋಡಿದ್ದೀರಾ ಏನು ವಿಷಯ ಅಂತ ಒಂದು ಫಿಫ್ಟಿ ಪರ್ಸೆಂಟ್ ನಿಮಗೊಂದು ಬಂದ್ ಕ್ಲಾರಿಟಿ ಗೊತ್ತಾಗಿರುತ್ತೆ. ಬಟ್ ನಾನು ಯಾವ ರೀತಿ ಕ್ಲಾರಿಟಿ ಕೊಡ್ತೀನಿ ಈ ವಿಷಯದ ಬಗ್ಗೆ ಅಂತ ಸುಮಾರು ಜನ ಕುತೂಹಲ ಇದೆ. ಇದೇ ವಿಷಯವಾಗಿ ನಾನು ಒಂದು ನಾಲ್ಕೈದು ತಿಂಗಳು ಹಿಂದೆ ಒಂದು ಶಾರ್ಟ್ ಆಗಿ ಒಂದು ಕ್ಲಾರಿಟಿ ಕೊಟ್ಟಿದ್ದೆ. ಬಟ್ ಆದರೂ ನನಗೆ ಸುಮಾರು ಜನ ಇದೇ ವಿಷಯ ಕೇಳ್ತಾನೆ ಇರ್ತಾರೆ. ನಾವು ಯಾವ ಜನ್ರೇಷನಲ್ಲಿ ಇದ್ದೀವಿ, ಕಲಿಯುಗದಲ್ಲಿ ಇದ್ದೀವಿ, ನಾವು ಟ್ವೆಂಟಿ ಫಸ್ಟ್ ಸೆಂಚುರಿಯಲ್ಲಿ ಇದ್ದೀವಿ. ಬಟ್ ಆದ್ರೂ ಈ ಪ್ರಶ್ನೆ ಬರ್ತಾ ಇರುತ್ತೆ ಅಂತಂದ್ರೆ ಬ ಆಬ್ವಿಯಸ್ ಆಗಿ ಎಲ್ಲಾ ತರನು ಥಿಂಕ್ ಮಾಡ್ತಾರೆ, ಎಲ್ಲಾ ತರ ಜನಗಳು ಇರ್ತಾರೆ. ನಾನು ತಪ್ಪು ಅಂತ ಹೇಳಲ್ಲ. ಬನ್ನಿ, ಆ ಯಾವುದು ಇದು ಕ್ವೆಶನ್ನು, ನಾನು ಒಂದು ಚಿಕ್ಕಬಳ್ಳಾಪುರದ್ದು ಬರ್ತಡೇ ಫಂಕ್ಷನ್ದು ವಿಡಿಯೋ ಹಾಕಿದ್ದೆ. ಅದಕ್ಕೆ ಬಂದಿರೋ ಒಂದು ಕಮೆಂಟ್ ಏನಪ್ಪಾ ಅಂತಂದ್ರೆ, ಅಜಯ್ ಬಿದ್ರೆ ಅವರು, ಮೋಸ್ಟ್ಲಿ ಇವರು ಹುಡುಗಿ ಅಂತಾನೆ ಅನ್ಕೋತೀನಿ ನಾನು. ಹೆಲೋ ಸಿಸ್ಟರ್, ನೀವು ಕಾಲುಂಗ್ರ ತಾಳಿ ಎಲ್ಲ ಹಾಕೊಂಡಿದ್ದೀರಾ, ಏನೂ ಆಗಲ್ವಾ? ನನಗೆ ಇದರ ಬಗ್ಗೆ ಹೇಳಿ, ನೆಕ್ಸ್ಟ್ ವ್ಲಾಗಲ್ಲಿ ಹೇಳಿ, ನಾನು ನಿಮ್ಮ ವಿಡಿಯೋಸ್ ನೋಡ್ತೀನಿ ಅಂತ ಹೇಳಿದ್ದಾರೆ. ಸೊ ಇವ್ರು ಕೇಳಿರೋದ್ರಲ್ಲಿ ನನ್ಗೇನೂ ಬೇಜಾರಿಲ್ಲ. ಆ್ಯಂಡ್ ಮೊದಲುಗೆ ನಿಮಗೆ thank you so much, ನನ್ನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ನೀವು ಕೇಳಿದ್ರಿ ಅಂತ ನಂಗೆ ಬೇಜಾರಿಲ್ಲ, ಬಟ್ ನಾನು ಕ್ಲಾರಿಟಿ ಕೊಡ್ತೀನಿ ವಿಡಿಯೋದಲ್ಲಿ, ನೀವು ವಿಡಿಯೋ ಮಾಡಿ ಹೇಳಿ ಅಂತ ಹೇಳಿದ್ದೀರಾ. ನಿಮ್ಮ ಥರನೇ ತುಂಬ ಜನ ಕೇಳ್ತಾರೆ. ಸೊ ಹಾಗಾಗಿ ಈ ಒಂದು ಕ್ಲಾರಿಟಿ ವಿಡಿಯೋ. ತಾಳಿ ಕಾಲುಂಗುರ ಹಾಕೊಂಡ್ರೆ ನನಗೇನು ಆಗಲ್ವಾ ಅಂತಂದ್ರೆ ಏನಾಗುತ್ತೆ, ಏನಾಗಬೇಕು, ಏನೂ ಆಗಲ್ಲ. ಸೊ ಇನ್ನೂ ಎಲಾಬ್ರೇಷನ್ ಆಗಿ ಹೇಳಬೇಕು ಅಂತಂದ್ರೆ, ನಾನು ಮದ್ವೆಗೂ ಮುಂಚೆ ಈ ತಾಳಿನ ನಾನು ಆಚೆನೂ ಸಹ ಬಿಟ್ಕೋತಾ ಇರ್ಲಿಲ್ಲ. ಯಾಕೆ ಅಂತಂದ್ರೆ ದೃಷ್ಟಿ ಆಗುತ್ತೆ, ತಾಳಿನ ಆಚೆ ಬಿಟ್ಕೊಂಬಾರ್ದು ಅಂತ ಹೇಳ್ತಾರೆ. ಸೊ ಹಂಗಾಗಿ ನಾನು ಮಾಂಗಲ್ಯ ಚೈನ ಆಚೆನೂ ಸಹ ಹಾಕೊಂತಾ ಇರ್ಲಿಲ್ಲ. ನಾನು ಆ ರೀತಿ ಇದ್ದವಳು. ಮತ್ತೆ ಒಂದ್ ದಿವಸಕ್ಕೂ ನಾನು ನನ್ನ ಮಗಳು ಪ್ರೆಗ್ನೆಂಟು ಡೆಲಿವರಿ ಟೈಮಲ್ಲಿ ಆಪರೇಷನ್ ಥಿಯೇಟರ್ಗೆ ಹೋಗುವಾಗ ಅವ್ರು ಬಿಚ್ಚಿ ನನ್ನ ಗಂಡನ ಕೈಯಲ್ಲಿ ಕೊಟ್ರು. ಅದು ವಿನಃ ಇನ್ ಯಾವತ್ತೂ ನಾನು ರಾತ್ರಿ ಮಲ್ಕೊಳ್ಳೋ ಟೈಮಲ್ಲೂ ಅಷ್ಟೇ ಇದನ್ನ ಬಿಚ್ಚಿ ಇಟ್ಟೋಳಂತ ವ್ಯಕ್ತಿನೇ ಅಲ್ಲ ನಾನು. ಓಕೆನಾ? ಫಸ್ಟಿಗೆ ಕೆಲವರು ಇವಾಗ ನೀವು ಇದೇ ಪ್ರಶ್ನೆಗೆ ನಾನು ಉತ್ತರ ಕೊಡೋದಾದ್ರೆ, ಇವಾಗ ಮದ್ವೆ ಆಗಿರೋ ಸುಮಾರು ಜನನೇ ಆ ತಾಳಿ ಕಾಲುಂಗ್ರ ಹಾಕೊಂದೇನೆ ಓಡಾಡ್ತಾರೆ. ಅದು ನಾನು ತಪ್ಪು ಅಂತ ಹೇಳ್ತಾ ಇಲ್ಲ. ಬಟ್ ಅವ್ರನ್ನ ನಾ ನೀವು ಹೋಗಿ ಕೇಳೋದಾದ್ರೆ, ಯಾಕೆ ನೀವು ತಾಳಿ ಕಾಲುಂಗ್ರ ಬಿಚ್ಚಿಟ್ಟಿದ್ದೀರಾ ಗಂಡ ಇದ್ರೂನು ಅಂತ ನೀವು ಕೇಳೋದಾದ್ರೆ ಅವ್ರು ಹೇಳ್ತಾರೆ, ಯಾಕೆ ಅದ್ ನಮ್ಮಿಷ್ಟ, ನಾವು ಚೆನ್ನಾಗೇ ಇದೀವಿ ಲೈಫಲ್ಲಿ, ಏನಂತೆ ನಮ್ದು ಆಗ್ಲೇ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಜರ್ನಿ ನಮ್ದು, ಏನಾಗಿಲ್ಲ, ನಾವು ತುಂಬಾ ಚೆನ್ನಾಗಿದ್ದೀವಿ. ಸೊ ಪಾಯಿಂಟ್ ಅಲ್ವಾ? ಸೊ that ಅದು ತಾಳಿ ಹಾಕೊಬೇಕು ಕಾಲುಂಗ್ರ ಹಾಕೊಬೇಕು ಅನ್ನೋದಲ್ಲ. ಫಸ್ಟಿಗೆ ನಮಗೊಂದು ಸೆಂಟಿಮೆಂಟ್ ಇರುತ್ತೆ, ಆಮೇಲೆ ಒಂದು ಪ್ರೊಟೆಕ್ಷನ್, ಒಂದು ಸೇಫ್ಟಿ ಪರ್ಪಸ್ಗೋಸ್ಕರ ಹಾಕೊಂತೀವಿ. ಹಾಕೊಂಬಾಕು ಹಾಕೊಂಬಾರ್ದು ಅವೆಲ್ಲ ಏನೂ ಇಲ್ಲ. ಮತ್ತೆ ಎಷ್ಟೋ ಜನ ಡೈವರ್ಸ್ಡ್ ಆಗಿರ್ತಾರೆ, ಅವ್ರು ಕೆಲವೊಬ್ರು ಹಾಕೊಂಡಿರ್ತಾರೆ, ಕೆಲವೊಬ್ರು ಹಾಕೊಳ್ಳಲ್ಲ. ಅದು ಅವ್ರವ್ರ ಒಂದ್ ಮೈಂಡ್ ಸೆಟ್ ಮೇಲೆ ಬರುತ್ತೆ. ನೀವು ಕೇಳಿದೀರಾ ಅಂತ ಅಂದ್ಬಿಟ್ಟು ಒಂದು ಸೂಪರ್ ಆಗಿರೋ ಒಂದು ಇನ್ಫಾರ್ಮೇಶನ್ ಹೇಳ್ತೀನಿ ಕೇಳಿ. ಆಕ್ಚುಲಿ ಆಕ್ಚುಲಿ ಹಸ್ಬೆಂಡ್ ಹೋದವರು ಎಸ್ಪೆಷಲಿ ಗಂಡು ಮಗು ಇದ್ದವರು ತಾಳಿ ಕಾಲುಂಗ್ರ ಎರಡೂ ಹಾಕೊಬೇಕಂತೆ. ನನಗೆ ರೀಸೆಂಟಾಗಿ ಗೊತ್ತಾಗಿರೋಂಥ ವಿಷಯ ಇದು. ನನಗೆ ಹಿಂಗೆ ನನ್ನ ಒಬ್ಳು ಕಸಿನ್ ಹೇಳಿದ್ದು ನನಗೆ, ಅವರು ಒಬ್ರು ಪೂಜಾರಿ ಹತ್ರ ಕೇಳಿದ್ರಂತೆ, ಹಿಂಗೆ ಯಾವ್ದೋ ಇದಕ್ಕೆ ವಿಷಯವಾಗಿ ಕೇಳಿಲ್ಲ, ಹಿಂಗೆ ಏನೋ ಮಾತಾಡ್ಬೇಕಾದ್ರೆ ಈ ವಿಷಯ ಬಂದಾಗ, ಯಾಕೆ ಹೆಣ್ಮಕ್ಳು ತಾಳಿ ಕಾಲುಂಗ್ರನ ಗಂಡ ಹೋಗಿದ ತಕ್ಷಣ ತೆಗ್ದು ಹಾಕ್ಬೇಕು, ಹಾಕೊಂಬೋದಲ್ವಾ ಅಂತ ಹೇಳಿದಾಗ ಆ ಒಂದು ದೇವಸ್ಥಾನದ ಪೂಜಾರಿ ಏನ್ ಹೇಳಿದ್ರಂತೆ, ಆಕ್ಚುಲಿ ಏನಿರೋದು ಅಂತಂದ್ರೆ ಹಾಕೊಬೇಕಂತೆ, ಗಂಡು ಮಕ್ಳು ಯಾರಿಗಿರ್ತಾರೆ ಅವ್ರು ಹಾಕೊಂಡ್ಲೇಬೇಕಂತೆ. ಎಲ್ಲಿವರೆಗೂ ಅಂತಂದ್ರೆ ಗಂಡು ಮಗುಗೆ ಮದ್ವೆ ಆಗೋವರ್ಗುನು ತಾಳಿ ಕಾಲುಂಗ್ರ ತೆಗಿಬಾರ್ದು, ಆಚೆನೂ ಹಾಕೊಂಬಾರ್ದು, ಹಾಕೊಂಡ್ರೆ ದೃಷ್ಟಿ ಆಗುತ್ತೆ ಅನ್ನೋದು ಒಂದು ಉದ್ದೇಶ. ಅದು ಆಕ್ಚುಲಿ ಒಳ್ಳೇದೇ. ಇವಾಗ ನೀವು ಕೇಳ್ಬೋದು ಹೆಣ್ಮಕ್ಳು ಇರೋರು ಹಾಕೊಂಬಾರ್ದ ಅಂತಲ್ಲ, ಹಂಗಂತಲ್ಲ, ಇದು ಸ್ಪೆಸಿಫಿಕ್ ಆಗಿ ಅವ್ರು ಹೇಳಿದ್ರಂತೆ, ಆ, ಈ ರೀತಿ ಹಾಕೊಂಡ್ಲೇಬೇಕು, ತೆಗಿಯೋ ಅವಶ್ಯಕತೆ ಯಾರು ಹೆಣ್ಮಕ್ಳಿಗೂ ಇಲ್ಲ ಅಂತ ಹೇಳಿದ್ರಂತೆ. ಸೊ ಅವಾಗ ನನ್ಗೆ ಈಗ ರೀಸೆಂಟ್ ಆಗಿ ಒಂದ್ ತಿಂಗಳಿಂದ ನನ್ಗೂ ಗೊತ್ತಾಗಿದ್ದು ಈ ವಿಚಾರ. ನಾನೇನ್ ತೆಗ್ದಿರ್ಲಿಲ್ಲ, ನಾನು ಯಾವತ್ತೂ ಏನ್ ತೆಗ್ದಿರ್ಲಿಲ್ಲ, ಅದೇ ಡೆಲಿವರಿ ಟೈಮಲ್ಲಿ ಹೋದಾಗ ಅಷ್ಟೇ. ಸೊ ಒಳ್ಳೆ ವಿಚಾರನೇ ಇದು ಆಕ್ಚುಲಿ. ಏನಕ್ಕೆ ತೆಗಿಬೇಕು ಫಸ್ಟ್ ಆಫ್ ಆಲ್ ಅಲ್ವಾ? ಆ ಅವ್ರಗೊಂದು ನೆನಪಿನ ಅರ್ಥಕ್ಕೆ ಹಾಕೊಂಡಿರ್ತೀವಿ. ಬಟ್ ಕೆಲವ್ರಿಗೆ ಹಾಕೊಳಕ್ ಇಷ್ಟ ಇರಲ್ಲ, ಆ ಗಂಡ ಇದ್ರು ಹಾಕೊಂಡಿರಲ್ಲ, ಅಯ್ಯೋ ಅವ್ರು ಇದ್ರು ಒಂದೇ ಇಲ್ ಇಲ್ದೇ ಇದ್ರು ಒಂದೇ, ನಾವ್ ಹಾಕೊಂಡ್ರೆ ಏನ್ ಪ್ರಯೋಜನ ಅನ್ನೋ ರೀತಿನೂ ಬದುಕ್ತಿರ್ತಾರೆ ಕೆಲವ್ರು. ಅದು ಅವ್ರವ್ರ ಮೈಂಡ್ ಸೆಟ್ ಬಿಟ್ಟಿದ್ದು. ಬಟ್ ನಾವ್ ಇಲ್ಲ ಅಂತ ಹಾಕೊಂಡಿದೀವಿ ಅಂತಂದ್ರೆ ಅದು ನಮ್ ನಮ್ಮ ಒಂದು ಮೈಂಡ್ ಸೆಟ್ ಬಿಟ್ಟಿದ್ದು. ಕೆಲವೊಂದು ಕಡೆ ಹಾಕೊಳ್ಳೋದಕ್ ಬಿಡಲ್ಲ. ಆ, ಇನ್ನು ನಾವು ಯಾವ ಜನರೇಷನ್ ಜನರೇಷನ್ ಅಲ್ಲಿ ಇದೀವಿ ಹೇಳಿ, ಹಾಕೊಳ್ಳಿ, ತಪ್ಪಿಲ್ಲ, ಏನೂ ಇಲ್ಲ. ನಾವ್ ಆಚೆ ಹೋದ್ರೆ ನಮ್ಮನ್ನ ನೋಡುವಂತ ದೃಷ್ಟಿ ಬೇರೆ ತರ ಇರುತ್ತೆ. ಸೊ ಅದೊಂದ್ ಸೇಫ್ಟಿ ಪರ್ಪಸ್ಗೆ ಹಾಕೊಬೋದು, ಮತ್ತೆ ನಮ್ಮ ಒಂದು ಸೆಂಟಿಮೆಂಟ್ಗೋಸ್ಕರ ಹಾಕೊಬೋದು, ಮತ್ತೆ ನಮ್ಮ ಮಕ್ಕಳ ಒಳಿತಿಗಾಗಿ ಹಾಕೊಂಡ್ಲೇಬೇಕು ಅಂತ ಹೇಳಿರೋವಾಗ ಯಾಕೆ ತೆಗಿಬೇಕು ನಾವು ಅಲ್ವಾ? ಏನು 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 ಸಮಸ್ಯೆ ಬರಲ್ಲ. ಇಷ್ಟೇ ಸಮಸ್ಯೆ ಬಂದ್ಬಿಟ್ಟಿದ್ಯಂತೆ, ಇನ್ನೇನ್ ಸಮಸ್ಯೆ ಬರಕ್ ಸಾಧ್ಯ ನಾವು ಒಂದು ತಾಳಿ ಕಾಲುಂಗ್ರ ಹಾಕೊಳ್ಳೋದ್ರಿಂದ ಅಲ್ವಾ? ಕೆಲವರು ನೈಟ್ ಟೈಮ್ಸ್ ಎಲ್ಲ ಬಿಚ್ಚಿಡ್ತಾರೆ, ಅದು ಅವ್ರವ್ರದ್ದು, ಕೆಲವ್ರಿಗೆ ಆಗಲ್ಲ, ಏನ್ ಮಾಡ್ತೀರಾ? ಆ ರೀತಿ ಎಲ್ಲ ಇರೋವಾಗ ಅದು ಯಾವ್ದೂ ತಪ್ಪಲ್ಲ ಪ್ರಪಂಚದಲ್ಲಿ. ನಮ್ಮ ಮನಸ್ಥಿತಿ, ನಮ್ಮ ಒಂದು ಒಳ್ಳೆ ಉದ್ದೇಶ, ಒಳ್ಳೆ ಆಲೋಚನೆ ಇದ್ರೆ ಯಾವ್ದೂ ತಪ್ಪಲ್ಲ, ಯಾವ್ದೂ ಇದಲ್ಲ. ಸೊ ಇದೊಂದು ಕ್ಲಾರಿಟಿಯಾಗಿ ನಾನು ಹೇಳ್ಬೇಕಿತ್ತು, ಶಾರ್ಟ್ ಅಂಡ್ ಸಿಂಪಲ್ ಆಗಿ ಹೇಳಿದೀನಿ. ಇನ್ಮೇಲೆ ನನ್ಗೆ ಈ ಕ್ವಶನ್ ಪದೇ ಪದೇ ಬರಲ್ಲ ಅಂತ ಅನ್ಕೊಂತೀನಿ. ನನ್ಗೆ ಯಾರು ವೈಯಕ್ತಿಕವಾಗಿ ಬಂದು ಅಥವಾ ನಮ್ಮತ್ತೆ ಮನೆ ಕಡೆಯವ್ರು ಬಂದು ನೀನ್ ತೆಗ್ದ್ಬಿಡ್ಬೇಕು ಹಂಗೆಲ್ಲ ಯಾರು ಪಾಪ ಹೇಳ್ದವ್ರೇ ಅಲ್ಲ. ಆ ಅಲ್ಲ, ಹ್ಮ್ ಎಲ್ಲಾರ್ಗು ಹೆಣ್ಮಕ್ಳು ಇರ್ತಾರೆ. ಯಾರು ಇವತ್ತಿನ ನಾನ್ ನೋಡಿರೋ ಪ್ರಕಾರ ತುಂಬಾ ಜನ ನೋಡಿದೀನಿ, ವಯಸ್ಸಾಗಿರೋರ್ನ ನೋಡಿದೀನಿ, ನನ್ನಷ್ಟು ವಯಸ್ಸಿರೋರ್ನ ನೋಡಿದೀನಿ. ಯಾರಂದ್ರೆ ಯಾರೂ ತೆಗ್ದಿಲ್ಲ. ಎಲ್ಲೋ ಕೆಲವರು ಆ.
ಬೇಡವೇ ಬೇಡ ಗಂಡ ಬದುಕಿದ್ರು ಬೇಡವೇ ಬೇಡ ಅಂದವರು ಮಾತ್ರನೇ ತೆಗ್ದಿರೋ ಅಂಥದ್ದು. ಅದು ಅವ್ರವ್ರ ಮನಸ್ಸಿಗೆ ಬಿಟ್ಟಿದ್ದು, ನಾವು ಅದನ್ನ ತಪ್ಪು ಸರಿ ಜಡ್ಜ್ ಮಾಡಕ್ ನಾವ್ ಯಾರು ಅಲ್ಲ, ಓಕೆನಾ? ಇವಾಗ ನನಗಿಷ್ಟ ಹಾಕೊಳ್ಳೋದು, ನಾನು ಅದಕ್ಕೆ ಹಾಕೊಂಡಿದ್ದೀನಿ. ನನಗೊಂದು ಅದೇ ಅವ್ರವ್ರು ಅದು ಮನಸ್ಥಿತಿಗೆ ಬಿಟ್ಟಿದ್ದು. ಬಟ್ ಯಾರಿಗೂ ಸಹ ಇದು ನಾನು ನಗ್ನಗ್ತಾನೆ ಹೇಳ್ತಾ ಇದ್ದೀನಿ, ಯಾರಿಗೂ ಸಹ ಒಂದು ಪಾಯಿಂಟ್ ಮಾಡಬೇಡಿ, ಓ ನೀನ್ ಇನ್ನೂ ಹಾಕೊಂಡಿದ್ಯಾ ತಾಳಿ ಕಾಲುಂಗುರ, ಏನೂ ಆಗಲ್ಲ. ಅರ್ಶಿನ ಕುಂಕುಮ ಬಳೆ ಹೂವು ಅದೆಲ್ಲ ಅವಾಗಿಂದ ಬಂದಿರೋ ಅಂಥದ್ದು. ಸೊ ಏನ್ ಆಗ್ಬೇಕು ಆಗೋ ಇವಾಗ ಹಣೆ ಬರದಲ್ಲಿ ಹಿಂಗೆ ಆಗ್ಬೇಕು ಅಂದ್ರೆ ಆಗೇ ಬಿಡುತ್ತೆ. ಇವಾಗ ಎಷ್ಟೋ ಜನ ನೋಡಿ, ಆ ನಾನು ಹೇಳ್ದಂಗೆ ಹಸ್ಬೆಂಡ್ ಇರೋರು ಬಿಚ್ಚಿ ಇಡ್ತಾರೆ, ಏನಾಗುತ್ತೆ? ಏನೂ ಆಗಲ್ಲ. ಹಣೆ ಬರದಲ್ಲಿ ಬರ್ದಿದ್ರೆ ಯಾವ ಟೈಮ್ ಏನಾಗ್ಬೇಕು ಅದೇ ಆಗುತ್ತೆ. ಸೊ ಇ ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ನಾನು ಯಾರನ್ನೂ ಬ್ಲೇಮ್ ಮಾಡ್ತಾ ಇಲ್ಲ, ಇಲ್ಲ ನಾನು ನನ್ನ ಅಭಿಪ್ರಾಯ ಹಂಚ್ಕೊಂಡಿದ್ದೀನಿ ನಾನು ಅಷ್ಟೇ. ಸೊ ನನ್ಗೆ ರಿಪೀಟೆಡ್ ಆಗಿದ್ದು ತುಂಬಾನೇ ತುಂಬಾ ಅಂದ್ರೆ ತುಂಬಾನೇ ಬರುತ್ತೆ. ಇವತ್ತು ನಾನು ಕೋಪ ಮಾಡ್ಕೊಂಡು ಮಾತಾಡ್ಬೋದಾಗಿತ್ತು, ಬಟ್ ಆದ್ರೆ ಬೇಡ. ಅವ್ರಿಗೇನೋ ಒಂದು ಕುತೂಹಲ ಇತ್ತು, ಅವ್ರ ಥರನೇ ತುಂಬಾ ಜನಕ್ಕೆ ಒಂದು ಕುತೂಹಲ ಇರುತ್ತೆ. ಕೆಲವ್ರ ಮನೇಲಿ ಹಾಕೊಳ್ಳೋದಕ್ಕೆ ಬಿಟ್ಟಿರಲ್ಲ, ಸೊ ಹಂಗಾಗಿ ಅವ್ರು ಕೇಳಿದ್ದಾರೆ ಅನ್ಸುತ್ತೆ. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಇವಾಗಿನ ಕಾಲದ ಹೆಣ್ಮಕ್ಳು ಆ ಒಂದ್ ಸ್ವಲ್ಪ ಸೂಕ್ಷ್ಮೆ ಜಾಸ್ತಿ. ಏನೇ ಒಂದು ಪ್ರಶ್ನೆ ಕೇಳ್ತೀರಾ, ಏನೇ ಒಂದು ವಿಚಾರ ಕೇಳ್ತೀರಾ ಅಂದ್ರೂ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ಬ್ಯಾಡ್ ಕಮೆಂಟ್ಸ್ ಹಾಕ್ಬಿಡೋದು ಅಥವಾ ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡೋದು ತುಂಬ ಎಷ್ಟೊತ್ತಲ್ವಾ. ಸೊ ಹಂಗಾಗಿ ಆ್ಯಂಡ್ ಇನ್ನೊಂದು ವಿಷಯ ಹೇಳ್ಬೇಕು ಅನ್ಕೊಂಡೆ ನಾನು, ನನ್ನ ಹೆಲ್ತ್ ಬಗ್ಗೆ ತುಂಬಾ ಜನ ತುಂಬಾ ಕಮೆಂಟ್ ಮಾಡ್ತಾನೆ ಇದ್ದೀರಾ, ಕೇಳ್ತಾನೆ ಇದ್ದೀರಾ, ಫೋನ್ ಎಲ್ಲ ಮಾಡಿ ಕೇಳ್ತೀರಾ. ನಂಗೆ ನಿಮ್ಮ ಒಂದು ಕನ್ಸರ್ನ್ ಕೇರಿಗೆ ನಾನು ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ನನ್ಗೂ ಗೊತ್ತಿಲ್ಲ ನಾನು ಯಾಕೆ ಇಷ್ಟು ವೀಕ್ ಆಗ್ತಾ ಇದ್ದೀನಿ, ಏನಕ್ಕೆ ಹಿಂಗೆ ಸಣ್ಣ ಆಗ್ತಾ ಇದ್ದೀನಿ ಅಂತ ನನ್ಗೂ ನಿಜಕ್ಕೂ ಗೊತ್ತಾಗ್ತಾ ಇಲ್ಲ. ಬಟ್ ನಾನು ನೆಕ್ಸ್ಟ್ ಹೆಲ್ತ್ ಅಪ್ಡೇಟು ನಿಮಗೆ ಖಂಡಿತ ಕೊಡ್ತೀನಿ. ಸ್ವಲ್ಪ ಡಾಕ್ಟರ್ನ ಫಾಲೋ ಅಪ್ಸ್ ಮಾಡ್ತಾ ಇದ್ದೀನಿ ನಾನು ಸಹ. ಏನಕ್ಕೆ ಹಿಂಗೆ ಆಗ್ತಿದೆ ಅಂತ ನನಗೂ ಗೊತ್ತಿಲ್ಲ. ಮುಂದಿನ ವ್ಲಾಗ್ಸಲ್ಲಿ ನಾನು ಖಂಡಿತ ಅಪ್ಡೇಟ್ ಮಾಡ್ತೀನಿ. ನನಗೆ ಇವತ್ತು ಹಾಕಿರೋ, ನಿನ್ನೆ ಇವತ್ತು ಹಾಕಿರೋ ಒಂದಷ್ಟು ವಿಡಿಯೋಗಳಿಗೆ ತುಂಬ ಕಮೆಂಟ್ಸ್ ಬಂತು, ನನಗೆ ಯಾಕೆ ಹಿಂಗೆ ಆಗ್ಬಿಟ್ಟಿದ್ದೀರಾ ಅಂತ ಅಂದ್ಬಿಟ್ಟು. ನಂಗೆ ಅದು ನಿಜಕ್ಕೂ ಅಪ್ಸೆಟ್ ಥರ ಆಗ್ತಿದೆ ನನಗೆ. ಏನಾಯಿತು, ಎಲ್ಲರೂ ಹಿಂಗೆ ಹೇಳ್ತಾ ಇದಾರಲ್ಲ, ಏನಾಯಿತು, ಏನಾಗಿರ್ಬೋದು ನನಗೆ ಅಂತೆಲ್ಲ ನನಗೆ ಒಂಥರ ಭಯ ಸ್ಟಾರ್ಟ್ ಆಗ್ಬಿಟ್ಟಿದೆ ನಿಜವಾಗ್ಲೂ. ಬಟ್ ನಾನು ಹೆಲ್ತ್ ಅಪ್ಡೇಟ್ಸ್ ಕೊಡ್ತೀನಿ, ಏನಾಗಿದೆ ಎತ್ತ ಏನು ಅಂತ ಅಂದ್ಬಿಟ್ಟು. ನನ್ನ ಲೈಫಲ್ಲೇ ನಾನು ಇಷ್ಟು ಸಣ್ಣ ಆಗಿರಲ್ಲ, ಇಷ್ಟು ವೀಕ್ ಆಗಿರಲ್ಲ, ಬಟ್ ಆ ಪರಿಸ್ಥಿತಿ ನಾನು ಆ ಥರ ಮಾಡಿದೆ. ಸೊ ಮೈಂಡಲ್ಲಿ ಸ್ಟ್ರಾಂಗ್ ಆಗಿದ್ದೀನಿ ನಾನು, ಬಟ್ ಆಗಿದೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ತೋರಿಸ್ಕೊತಾ ಇದ್ದೀನಿ. ಆ ಹೆಲ್ತ್ ಅಪ್ಡೇಟ್ಸ್ ನಾನು ಖಂಡಿತ ಕೊಡ್ತೀನಿ, ಏನೋ ಎತ್ತ ಅಂತ ಮುಂದಿನ ವ್ಲಾಗ್ಸಲ್ಲಿ ಅಂದ್ಬಿಟ್ಟು. ಸೊ ಇಷ್ಟೆಲ್ಲ ಪ್ರೀತಿ ಕನ್ಸರ್ನ್ ಇಟ್ಕೊಂಡು ನನಗೆ ಕಾಲ್ಸ್ ಮೆಸೇಜಸ್ ಎಲ್ಲ ಮಾಡ್ತಾ ಇದ್ದೀರಾ, ನಂಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ನಿಮ್ಮ ಒಂದು ಪ್ರೀತಿ ವಿಶ್ವಾಸಕ್ಕೆ. Thank you so much ಎಲ್ರಿಗೂ, thank you. ಈ ವಿಡಿಯೋ ಒಂದು ಯೂಸ್ಫುಲ್ ಅಂತ ಅನ್ಸಿದ್ರೆ ನನಗೆ ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ನಿಮ್ಮ ಅಭಿಪ್ರಾಯಗಳನ್ನು ನನಗೆ ತಿಳಿಸಿ. ನಾನು ಚಿಕ್ಕವಳು ಏನಾದ್ರು ತಪ್ಪು ಮಾತಾಡಿದ್ರೆ ಆ ಒಂದು ಕ್ಷಮೆ ಇರಲಿ, ನನಗೆ ಅನ್ಸಿದ್ ನಾನು ಹೇಳಿದ್ದೀನಿ. ಸೊ ಹಾಗಾಗಿ thank you, thank you so much.